ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರೇ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಕನ್ನಡ ರಾಜ್ಯೋತ್ಸವ ಜಯಂತಿ ಪೂರ್ವಭಾವಿ ಸಭೆ ಮುಂಡಗೋಡ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ತಹಶೀಲ್ದಾರ್ ಶಂಕರ್ ಗೌಡಿ ಅವರ ಅಧ್ಯಕ್ಷತೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಮತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಪೂರ್ವಭಾವಿ ಸಭೆ ಬುಧವಾರ ನಡೆಯಿತು. ಈ ವೇಳೆ ಮಾತನಾಡಿದ ತಹಶೀಲ್ದಾರ್ ಶಂಕರ್ ಗೌಡಿ, ಅಕ್ಟೋಬರ್ 23ರಂದು ಕಚೇರಿಯ ಸಭಾಭವನದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಭಾವಚಿತ್ರಕ್ಕೆ ಗಣ್ಯರು ಪೂಜೆ ಸಲ್ಲಿಸುವ ಮೂಲಕ ಸರಳವಾಗಿ ಜಯಂತಿ ಆಚರಿಸಲಾಗುವುದು. ನವೆಂಬರ್ 1ರಂದು 9 ಗಂಟೆಗೆ ಒಳಗಾಗಿ ಪಟ್ಟಣದ ಪರೀಕ್ಷಣಾ ಮಂದಿರದಿಂದ ಭುವನೇಶ್ವರಿ ಭಾವಚಿತ್ರದೊಂದಿಗೆ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಆರಂಭವಾಗುವುದು. ಸ್ತಬ್ಧ ಚಿತ್ರಗಳ ಮೆರವಣಿಗೆಯಲ್ಲಿ ಭಾಗವಹಿಸುವವರು ಮೊದಲೇ ತಿಳಿಸಬೇಕು. 9:15ರೊಳಗೆ ಸಾರ್ವಜನಿಕರು, ಅಧಿಕಾರಿಗಳು ಮತ್ತು ಸಿಬ್ಬಂದಿ ತಾಲೂಕಾ ಕ್ರೀಡಾಂಗಣದಲ್ಲಿ ಸೇರಬೇಕು. ಧ್ವಜಾರೋಹಣ, ಸಭಾ ಕಾರ್ಯಕ್ರಮ, ಸನ್ಮಾನ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವವು. ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಡ್ಡಾಯವಾಗಿ ಹಾಜರಿರಬೇಕು. ಪ್ರತಿಯೊಬ್ಬ ಅಧಿಕಾರಿ ತಮಗೆ ವಹಿಸಿದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಬೇಕು ಎಂದರು. ಈ ವೇಳೆ ಗ್ರೇಡ್ 2 ತಹಶೀಲ್ದಾರ್ GB Bhat, ತೋಟಗಾರಿಕೆ ಇಲಾಖೆ ಅಧಿಕಾರಿ ಕೃಷ್ಣ ಕೋಳೂರು, ಕೃಷಿ ಅಧಿಕಾರಿ KN Mahareddy, BCM ಅಧಿಕಾರಿ ಸುಜಾತ ಹಂಜಿ, ಆರೋಗ್ಯ ಇಲಾಖೆಯ ಅಧಿಕಾರಿ SS Pattanshetti, ಶಿಕ್ಷಣ ಇಲಾಖೆಯ ಅಶೋಕ್ ಸಂಕ್ರಿಕೊಪ್ಪ, ಸೋಮು ಮುಡಣ್ಣವರ್, ಸಂಗಪ್ಪ ಕೋಳೂರ್, SB Hoogar, Raghavendra Karur, taluka ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಎಲ್ಲರೂ ಭಾಗವಹಿಸಿದ್ದರು. ವರದಿ BS Thotayyanavar.
ಗೀತೆ, ಆಮೇಲೆ ತಹಶೀಲ್ದಾರ್ ಅವರಿಂದ ಶುಭ ಸಂದೇಶ. ಇದೆಲ್ಲ ಮುಗಿದ ಮೇಲೆ ಅಲ್ಲಿ ಮುಖ್ಯ ಅತಿಥಿಗಳೆಲ್ಲ ಭಾಷಣ ಅಥವಾ ಯಾವ ಬಹುಮಾನ ವಿತರಣೆ ಇವೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಕೊನೆಯದಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತವೆ. ಈ ಸಲ ನಾವು ನವೆಂಬರ್ 1ಕ್ಕೆ ಪ್ರತಿ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತೀವಿ. ಅದಕ್ಕೆ ಶಿಕ್ಷಣ ಇಲಾಖೆಯವರು ತಯಾರಿ ಮಾಡ್ಕೊಳ್ಬೇಕು. ಒಂದು ಐದಾರು ನೃತ್ಯ ಪ್ರದರ್ಶನ ಆ ರೀತಿ ಇದು ಮಾಡ್ಕೊಳ್ಬೇಕು. ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಕನ್ನಡಾಂಬೆಯ ಮೆರವಣಿಗೆ ಉದ್ಘಾಟನೆಯನ್ನು ದಿನಾಂಕ 1-11-2023ರಂದು ಬೆಳಗ್ಗೆ 8 ಗಂಟೆಗೆ ಸರಿಯಾಗಿ ಮುಂಡಗೋಡ ಪ್ರವಾಸಿ ಮಂದಿರದ ಆವರಣದಲ್ಲಿ ಕನ್ನಡಾಂಬೆಯ ಪೂಜೆಯ ಮೂಲಕ ಆರಂಭಿಸಲಾಗುವುದು. ಕಾರಣ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು, ಗಣ್ಯ ನಾಗರಿಕರು ಹಾಗೂ ಸಂಘ ಸಂಸ್ಥೆ ಅದು ಪ್ರತಿ ವರ್ಷದಂತೆ ಇರುತ್ತೆ.
ಕಾರ್ಯಕ್ರಮದ ವಿವರ ಈ ರೀತಿ ಇರುತ್ತೆ. ಏನಾದ್ರು ಸಲಹೆ ಇದ್ದರೆ ಹೇಳ್ಬಿಡ್ಬೇಕು ಮಧ್ಯದಲ್ಲಿ.
ಚೇಂಜಸ್ ಇದ್ರೆ.
ಚೇಂಜಸ್ ಏನಾದ್ರು ಇದ್ರೆ ಹೇಳ್ರಿ. ಕನ್ನಡಾಂಬೆಯ ಭಾವಚಿತ್ರದ ಪೂಜೆ ಮುಂಡಗೋಡ್ IB ಬೆಳಗ್ಗೆ 8 ಗಂಟೆಗೆ. ಮೆರವಣಿಗೆ ಚಾಲನೆ 8:05 ಮುಂಡಗೋಡ IBಯಿಂದ. ಆಮೇಲೆ ಮೆರವಣಿಗೆ ಹೆಂಗೆ ಯಾವ ರೀತಿ ಇರ್ತಂದರೆ, ಮುಂಡಗೋಡ ಪ್ರವಾಸಿ ಮಂದಿರದಿಂದ ತಾಲೂಕಾ ಕ್ರೀಡಾಂಗಣದವರೆಗೆ ಸ್ತಬ್ಧ ಚಿತ್ರದ ವಾಹನಗಳೊಂದಿಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಎಲ್ಲ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು ಇರ್ತಾರೆ ಮೆರವಣಿಗೆಯಲ್ಲಿ.